ಏನಂಗ್ ನೋಡ್ತಾ ಇದೀರಿ? ಇದಕ್ಕೆ ಹಿಂಗೆ ರೋಡ್ಗೆ ಬಂದು ಒಳ್ಳೆ ಕಾಡ್ನಂಗ ಇಲ್ಲಿ ನಿಂತಿದ್ದಾಳು ಅಂತವ. ಒಬ್ರು ಗಾಳಿ ಬಿಡಿಸ್ಬೇಕು, ಅದಕ್ಕೆ ಬಂದೀವಿ ಕಣಪ್ಪ. ಮತ್ತೆ ಇಲ್ಲಿ ಆ ಥರ ಒಂದು ಎಷ್ಟು ದುರಂಕಾರ ಇದ್ರೆ ಆ ಹೆಣ್ಣಿಗೆ ನನ್ನ ಮಗಳಿಗೆ ಇಂಥ ಮೋಸ ಮಾಡ್ತಿದ್ಲು ಹೇಳಿ ನೀವೇ. ನಮ್ಮ ಮೀನಾಕ್ಷಿ ಹೆಣ್ಗೆ ಸಾಯಿ ಸಾಯಿ ಅಂತ ಏನೇನೋ ಬೋದ್ಬಿಟ್ಟು ಪಾಪ ಹೆಣ್ಣು ಹೋಗಿ ಬಾವಿ ಬಿದ್ದಿತ್ತಂತಲ್ಲ. ನಾನು ಸುಮ್ಮನೆ ಬಿಡಕ್ಕದ ಅವಳನ್ನ. ನನಗೆ ಹತ್ತಿ ಬೈತಾನೆ ಕುದ್ ಕೊತ್ತ ಕೊತ್ತ ಕೊತ್ತನೆ ರಕ್ತ ಕುದಿತಾ ಕುಂತದೆ. ಅದಕ್ಕೆ ಆ ಊರೊಳಗೆ ಹೋದ್ರೆ ವಾರದ್ರು ಬುಡ್ಸ್ಕೊಬಿಡ್ತಾರೆ ಜನಗಳು. ಅದಕ್ಕೆ ಬುಟ್ಟಿ ನಾಯಿ ಗೊಡೆಂಗೆ ಒಡೆದ ಅನ್ಬಿಟ್ಟೆ ಬಂದಿನಿ ಹೊಲ್ತಕ್ಕೆ. ಕೇಳ್ತೀನಿ ಅವಳನ್ನ. ಇಲ್ಲಿ ಹೊಲ್ತಕ್ಕೆ ಹೋಗೋ ರೋಡ್ ಅವಳ್ದು, ಅದಕ್ಕೆ ಕಾಯ್ಕೊಂಡು ಕುಂತೀನಿ, ಬರ್ಲಿ ಅವಳು, ಮಾಡ್ತೀನಿ ಅವಳಿಗೆ. ಸುಮ್ಮನೆ ಬಿಡಕ್ಕಿಲ್ಲ ಮಾತ್ರ. ನೀವು ಮಾತ್ರ ಬುಡ್ಗಿಸ್ಕೊಳಕ್ ಬರ್ಬೇಡಿ ನೀವು. ಅವಳು ಕಲ್ತಿರೋ ಬುದ್ಧಿಗೆ ನನ್ಗೆ ಎಷ್ಟು ಕೋಪ ತಕ್ಕಿಲ್ಲ ಹೇಳಿ. ಮೀನಾಕ್ಷಿ ಮಗಳನ್ನ ಹಂಗೆ ಬಾವಿ ಬಿಡಂಗೆ ಮಾಡೋಳಲ್ಲ, ನನ್ನ ಮೊಮ್ಮಗಳನ್ನ ನಾನು ಹೆಂಗ್ ಮಾಡ್ಬೇಕು ಹೇಳಿ ಮತ್ತೆ? ನನ್ಗೆ ಹೊಟ್ಟೆ ಉರಿಯಕ್ಕಿಲ್ವಾ? ಹೇಳಿ ನೀವೇ, ಎಷ್ಟು ಹೊಟ್ಟೆ ಉರ್ದದು ಅಂತ ಗೊತ್ತಾಗಕ್ಕಿಲ್ವಾ? ಅದಕ್ಕೆ ಅವಳು ಗೊತ್ತು ಮಾಡ್ಸದ ಸಿಯ ರುಚಿ ತೋರ್ಸದ. ಈ ಕಾಳಿಗೆ ಏನು ಅಂತ ಗೊತ್ತಿಲ್ಲ ಇನ್ನೊಳಗೆ. ಅದಕ್ಕೆ ತೋರದ ಊರೊಳಗೆ ಇದ್ಬಿಟ್ರೆ ಗಂಡ ಅವತ್ತು ಹೊಡೆದ್ಬಿಟ್ಟು ಕಳ್ಸ್ನಲ್ಲ, ಇವತ್ತು ಸಿಕ್ಕಾಕೊಂಡ್ರೆ ಇವತ್ತು ಬಿಟ್ಟಾನ, ಇವತ್ತು ಹೊಡಿತಾನೆ. ಅದಕ್ಕೆ ಸುಮ್ ಬಂದಿನಿ ಇಲ್ಲಿ ಹೊಲ್ತಕ್ಕೆ ಹೆಂಗು ಬತ್ತಾಳಲ್ಲ, ಹಿಡ್ಕೊಂಡು ನಾಳೆ ನಾಲ್ಕು ನಾಲ್ಕು ಗುದ್ದಿತೀನಿ. ನಾಲ್ಕು ಗುದ್ರೆ ಕಕ್ಕಬೇಕು ತಿಂದಿರೋದಲ್ಲ ಹಂಗೆ. ಈ ಗುರ್ಸಟ್ಟಿಗೆ ಮಾಡ್ತೀನಿ, ಬರ್ಲಿ, ಅದಕ್ಕೆ ಕಾಯ್ತಾ ಕುಂತೀನಿ. ಬಾ ಬಾ, ಬರ್ತಾ ಇದೀಯಾ? ಬಾ ಬಾ, ಮಾಡ್ಕೊಟ್ಟ ನೀನ. ಓ ಕಾಳಕ, ಇದೇನಕ್ಕ ಇದೇನು ಇಲ್ಲಿ ಬಂದು ನಿಂತಿದೆ? ಏನೋ ನಿನ್ ಕುಟೋಸಿ ಮಾತಾಡ್ಬೇಕಾಗಿತ್ತು ಕಣವ, ಅದಕ್ಕೆ ಬಂದೆ. ನಾನು ಕುಟೆ? ಅಯ್ಯೋ ನಾನು ಕುಟೆ ಏನಕ್ಕ ಮಾತು? ನಾನು ಕುಟೆ ಮಾತಾಡಿ ನೀನು, ನಿನ್ಗೂ ನನಗೂ ಏನು ಮಾತು? ಹೊಸಿ ಮಾತುಕತೆ ಅದೇ ಕಣವ, ನಿನ್ ಕೊಟ್ಟು ಮಾತಾಡ್ಬೇಕು ಒಂದ್ ಕಡೆ ಬಂದಿದ್ದು. ನಿನ್ನ ಏಕ್ತಿಗೂ ನಿನ್ಗೂ ಬೆಂಕಿ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ವಿಕ್ಲ ಹೊಟ್ಟೆ ಉರ್ಸ್ಬೇಕು ಅಂದ್ಬಿಟ್ಟು. ನೇಯ್ ಅವತ್ತು ನಾನು ಅಳಿಮಯ್ಯ ಹೇಳ್ಬಿಟ್ಟ ಮದುವೆ ಮಾಡ್ಕೊಂಡಿದ್ದು, ನಾನು ಹೆಡ್ತಿ ಬಿಟ್ಟು ಹೊಂಟೋಗಳೆ ಅಂದ್ಬಿಟ್ಟು ಹೇಳ್ಬಿಟ್ಟ ಮಾಡ್ಕೊಂಡಿದ್ದು. ಎರಡು ಮಕ್ಳೇ ಅಂತ ಗೊತ್ತಿದ್ದಿಲ್ಲ ಗುರ್ಸಟಿ ನಿನ್ಗೆ ಅವತ್ತು ಗೊತ್ತಿತ್ತು ಹೇಳು. ಅವತ್ತು ಮಾತ್ರ ನೀನು ಮದುವೆ ಮಾಡಕ್ ಚೆನ್ನಾಗಿತ್ತು. ಐಕ್ಲವ ಅಂದ್ಮೇಲೆ ಯಾಕೆ ಮಾಡ್ದೆ ನೀನು? ಎರಡು ಮಕ್ಳಿರೋ ತಂದೆಗೆ ಯಾಕೆ ಮದುವೆ ಮಾಡ್ದೆ ಗುರ್ಸಟಿ ನೀನು? ಯಾಕೆ ಮದುವೆ ಮಾಡಿದೆ ಅಂತ ನಾನು ಕೇಳ್ತಾ ಇರೋದು. ಇವತ್ತು ನೀನು ಯಾವ ಕೆಲಸ ಮಾಡಿದಿ? ಮಳ್ಳಂಗಿ ಇದ್ದೀಯಾ ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದ್ಯಾ ಗುರ್ಸಟಿ ನೀನು? ನನ್ನ ಮಗ ಎಷ್ಟು ಎಷ್ಟು ನೋವು ಹೊತ್ತು ಅನ್ಭವಿಸ್ಕೊಂಡು ನಿನ್ನ ಮಾತಿಗೆ ಎಷ್ಟು ಬೇಜಾರು ಮಾಡ್ಕೊಂಡು ಹೋಗಿ ಬಾವಿ ಬೀಳಕ್ ಹೋಗಿದ್ನೆ. ಅಯ್ಯೋ ಕಳಕ, ಮತ್ತೆ ನಾನು ಏನು ಒಂದಿಲ್ಲ ಕಣಕ ದೇವ್ರನ್ಗುವೆ. ನಿಮ್ಮ ಅಮ್ಮ ಮೇಲೆ ನಾವೆಣ್ಣು ಸುಮ್ಮನೆ ಇಲ್ದೋದೆಲ್ಲ ಹೇಳಿರೋದು. ಎಲ್ಲ ಆಟ ಆಡಕ್ಕೆ ಹೋಗಿತ್ತೇನೋ ಬಿದ್ಗಿದ್ಬಿಟ್ಟದೆ ನನ್ನ ಮೇಕೆ ತಕೋದ್ರ ಕಣವ. ನಿಜ ಕಣ್ ಕಳಕ, ನಾನು ನಿಜ ಹೇಳ್ತೀನಿ, ನಾನು ಏನು ಮಾತಾಡಿಲ್ಲ ನಾನು. ಏನು ಮಾತಾಡಿಲ್ವಾ? ನಿನ್ನ ಎತ್ತಿಗೂ ನಿನ್ಗೂ ಬೆಂಕಿ ಕಂದರು ನೀನು ಏನೇನು ಮಾತಾಡಿದಿ ಅಂತ ಎಲ್ಲ ಗೊತ್ತಾಗತ್ತೆ ಕಣಮಿ ನನಗೆ. ನೀನು ಏನೇನು ಮಾತಾಡಿ ಏನೇನು ಬೋದಿದೀಯೇ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ನನ್ನ ರಕ್ತ ಕೊತ್ತ ಕೊತ್ತ ಕೊತ್ತನೆ ಕುದೀತಾ ಕುಂತದೆ ಅಂತ ಮಳ್ಳು ಗುರ್ಸಟಿ ಆದ್ರೆ ನೀನು ಯಾಕೆ ಮದುವೆ ಮಾಡಿದೆ ನೀನು? ನಾನೇ ಬಂದೆ ಹೇಳಿವ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕತ್ತಿಲ್ಲ, ನಿನ್ನ ಮಗಳ ಮದುವೆ ಮಾಡಿ ನೋಡ್ಕೊಳಕಿಲ್ಲ ಅಂತ ನಾನು ಚಾಡಿ ಹೇಳಿವ ನಿನ್ಗೆ ಹೇಳು. ಯಾಕೆ ಮದುವೆ ಮುರ್ದಾಕ್ಬೇಕು ಅಂತ ನಾನು ಹೇಳಿದ್ದು? ಅಷ್ಟು ಮಿಕ್ ಮಿರ್ಬಿಟ್ಟು ಮಾಡ್ಬಿಟ್ಟು ಇವತ್ತು ವೈಕುಳ್ನ ಚೆನ್ನಾಗಿ ನೋಡ್ಕೊಳ್ತಾನೆ. ಅವೆಣ್ಣು ಸಹಾಯ ಮಾಡಿದ ನೀನು? ಅವೆಣ್ಣು ಸತ್ತೋಗಿದ್ರೆ ವಾಪಸ್ ಬರ್ತಿದ್ನೆ? ಯಾವಳ್ಳೆ ಯಾವಳ್ಳೆ ನೀನು? ಅಯ್ಯೋ ಏನೀಗ ಸರಿ ಏನೀಗ ಅಂತ ಬಂದು ಊರೊಳಗೆ ಮಾತಾಡ್ಬೇಕಾಗಿತ್ತು. ಈ ಕಾಡಲ್ಲಿ ಏನು ನಿಂದು? ಹೊಲ್ತಕ್ ಹೋಗೋದಂತ ಹೊಲ್ತಕ್ ಹೋಯ್ತವ್ ನೀ, ಈಗೇನು ಅಂತ ನಿಂದು? ಇವೆಲ್ಲ ನನಗೆ ಇಡಕ್ಕಿಲ್ಲ ನನಗೆ ತಿಳ್ಕೊಬಿಡು ನೀನು. ಓ ಏನ ಎದ್ರಕೊಬಿಡ್ತೀನಿ ಅನ್ಕೊಬಿಟ್ಟಿದ್ಯಾ ನೀನು? ಸರಿ, ಒಳ್ಳೆ ನಿಂತಿರೋದು ನೋಡಿ, ನಿಂತಿರೋದು ಹೆಂಗ್ ನಿಂತವಳೆ ಅನ್ಬಿಟ್ಟು. ನಿಂತಿರೋದಲ್ಲ, ಬಿಟ್ರೆ ಏತ್ಕೊಬಿಡ್ಬೇಕು, ಹಂಗ್ ಬಿಡ್ತೀನಿ. ನೇ, ನಿನ್ ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ನಾಳೆಗೆ ನಿನ್ನ ಮಗಳಿಗೆ ಕಾಲ್ ಕಟ್ಟಿಯೋ ನಿನ್ನ ಮಳಿ ಮೈನ್ ಕಾಲ್ ಕಟ್ಟಿ ಅದು ಗೊತ್ತಿಲ್ಲ. ಮಗಳ ಹೆಸ್ರಿಗೆ ಮನೆ ಬರ್ಸಿದ್ಯಲ್ಲ, ಯಾರ ಅಪ್ಪನಂತ ಬರ್ಸಿದೀನಿ, ಯಾರ ಅಪ್ಪನಂತ ಬರ್ಸಿದಿ ಅಂತ? ಯಾಕೆ ನನ್ನಳಿ ಮೈಂದು, ನನ್ನಳಿ ಮೈಂದು ನನ್ನ ಮಗಳಗಲ್ದ ಇನ್ಯಾರಿಗೂ ಗೊತ್ತಿತ್ತು? ನಿನ್ನ ಮಗಳು ಗೊತ್ತಿತ್ತಾ? ನಿನ್ನ ಮಗಳು ಯಾವನ ಕಟ್ಕೊಂಡು ಹೋಗೋಳಲ್ಲ, ಅದಕ್ಕೆ ಎರಡು ಐಕ್ಳು ಬಿಟ್ಬಿಟ್ಟು ಅದು ಸರಿಯಾಗಿ ಇಷ್ಟು ಮಟ್ಟು ಮಾತಾಡ್ತೀಯಲ್ಲ ನೀನು. ನಿನ್ನ ಮಕ್ಕಳನ್ನ ಮೊಮ್ಮಕ್ಕಳನ್ನ ನೋಡ್ಕೊಂಡಿರಮಿ ಅಂತ ನಿನ್ನ ಮಗಳ ಬುದ್ಧಿ ಹೇಳುವೆ, ಅದಕ್ಕೆ ಇನ್ನೊಬ್ರು ಕೊಡ್ತೇನೆ ನೀನು. ಇವತ್ತು ಮೊಮ್ಮಕ್ಕಳ ಮೇಲೆ ಪ್ರೀತಿ ಉಕ್ಕಿ ಹರಿದಿದ್ದದ. ಬಂದವಳೆ ಮಾತಾ ಮಾತು ನನ್ ಕುಟ್ಟ ಅದೇ ಸರಿಯಾಗಿ ಬಾಯಿ ಬಾಯಿಗೆ ಬಂದ್ಬಿಡ್ತದೆ, ಸರಿಯಾಗಿ ಇಳಿಸ್ಕೊಬಿಡ್ತೀವಿ ಮರ್ವದಿ ನೀನು. ಹೆಂಗ್ ಮಾತಾಡ್ತಾಳ ನೋಡು. ಅವತ್ತು ಏನಿತ್ತಿಲ್ವಾ ಇನ್ನೊಬ್ಬನ ಮದುವೆ ಮಾಡ್ಕಳ್ಸಾಗ? ಓ, ನಂಗೆ ತೀಟ್ ಬಂದಿದ್ದದ, ನನ್ನ ಮಗಳು ತೀಟ್ ಬಂದಿದ್ದದ ನೋಡ್ಕೊಳಕ್ಕೆ. ನಿನ್ನ ಮೊಮ್ಮಕ್ಕಳು ನಮಗೆ ನಮ್ಮ ತೀಟ್ ಬಂದಿರೋದು ನೋಡ್ಕೊಳಕ್ಕೆ. ನಿನಗೆ ತೀಟಿಲ್ದದ್ಮೇಲೆ ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದೀ. ಯಾಕೆ ಏನು ಕಾಡ ಇದ್ಬಿಟ್ಟು ಎದ್ರಕೊಬಿಡ್ತೀನಿ ಅನ್ಕೊಬಿಟ್ಟಿದೀಯಾ ನೋಡು. ಇವೆಲ್ಲ ನನ್ಗೆ ಇಡಕ್ಕಿಲ್ಲ ಮೇಲೆ ನಾನು ಕೂಕೊಬಿಟ್ರೆ ಲಬಲ ಬಾಯ್ ಬಿಡ್ಕೊಬಿಟ್ಟು ಜನ ತುಂಬಿಸ್ಬಿಟ್ಟು ನಿನ್ ಕಲ್ಲಲ್ಲಿ ಹೊಡ್ಸ್ಬಿಡ್ತೀನಿ ತಿಳ್ಕೊಬಿಡು. ಕಲ್ಲಲ್ಲಿ ಗೊತ್ತಾಯ್ತದೆ ಯಾರು ಕೊಡ್ತಾರೋ ಅಂದ್ಬಿಟ್ಟು, ಯಾರು ಕೊಡ್ತಾರೋ ಅಂತ ಗೊತ್ತಾಯ್ತದೆ ಕಣೆ. ಯಾರ ಅಪ್ಪಂದು ಅಂತ ಬರ್ಸ್ಕೊಂಡೆ ನೀನು ಮನೆಯ? ಆ ವೈಕ್ಳಿಗೆ ಏನು ಅಧಿಕಾರ ಐತಿತ್ತಿಲ್ವನೇ? ಹೆಂಗೆ ಬರ್ಸ್ಕೊಂಡೆ ನೀನು? ಹೆಂಗ್ ಬರ್ಸ್ಕೊಂಡೆ ಅಂತ ಹೆಂಗ್ ಮಾತಾಡ್ತಾಳ ನೋಡು. ಗೊತ್ತಿತ್ತಿಲ್ಲ ನಿನ್ಗೆ? ಎರಡು ಐಕ್ಳು ಗೊತ್ತಿತ್ತಿಲ್ಲ ಗುರ್ಸಟ್ಟಿ ನಿನ್ಗೆ? ಓ, ಏನ್ ಬಾಳ ಮಿಕ್ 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 ಮಾತಾಡ್ತಿದ್ಯಲ್ಲ ನೀನು? ನ್ಯಾಗೆ ನ್ಯಾಗೆ ಕುದಾಕ್ಬಿಡ್ತೀನಿ. ಎಲ್ರು ಕುಟ ಆಡಂಗ್ ನನ್ ಕುಟ ಆಡಕ್ ಬಂದು ನಿನ್ಗೆ ಹೆಂಗ್ ಇಳಿಸ್ತೀನಿ ಮರುವದಿ ಅಂತ ಗೊತ್ತಿಲ್ಲ ನಿನ್ಗೆ ಗುರ್ಸಟ್ಟಿ ನೀನ. ಏನು ಅದೇನ್ ಮಾಡಿ ನೋಡು, ಮುಟ್ಟು ಗೊತ್ತಾಯ್ತದ ನಿನ್ಗೆ. ಗಾಳಿಗಾರ ನಾನು ಹೆಂಗ್ ತೆಗಿತೀನಿ ಅಂತ. ಓ, ಎಷ್ಟು ಮಟ್ಟಕ್ಕೆ ಬಂದ ನೋಡು. ಓ, ಸುಮಾರಾಗಿ ಬುದ್ಧಿ ಕಲ್ತಿದ್ದೆ ನೀನುವೇ. ಅದೇನ್ ಮಾತಾಡ್ಬೇಕು? ಮನೆಗೆ ಬರ್ಬೇಕಾಗಿತ್ತು ನೀನು. ಮನೆಗೆ ಬಂದು ಊರಾಜರಷ್ಟು ಮಾತಾಡ್ಬೇಕಾಗಿತ್ತು. ಹೆಂಗ್ ಹೊಡಿತೀನಿ ಅಂದ್ರೆ ಕೆಪಲ್ ಕಿತ್ತೋಗಂಗ್ ನಿನ್ಗೆ. ಜಾಸ್ತಿ ಮಾತಾಡ್ಬೇಡ, ಉಸಿರು ಮುಚ್ಚು. ನಿನ್ನ ಮಗಳಿಗೆ ಹೇಳಿಯೋ ನಿನ್ನ ಹಳಿ ಮೈನ್ ಕಾಲ್ ಕಟ್ಟಿ ಅದ್ ನಂಗೆ ಗೊತ್ತಿಲ್ಲ. ಮೊದ್ಲು ಹೋಗ್ಬಿಟ್ಟು ಐಕ್ಳಿಗೆ ಆ ಮನೆ ಹೆಸರು ಬರ್ಸೋ ಸರಿ. ಮಳ್ಳಿ ಹಂಗೆ ಮಗಳ ಹೆಸರು ಬರ್ಸ್ಕೊಂಡಿದೀಯಾ? ಆ ಐಕ್ಳಿಗೆ ಯಾರು ಕೇಳೋರಿಲ್ಲ ಅನ್ಕೊಂಡು. ಓ ಏ ಓಣೆ ಓಣೆ, ನಿಂದೊಂದು ಬಾಳು ಕತೆ. ಮಗಳನ್ನ ಎರಡನೇ ಮದುವೆ ಮಾಡ್ಬಿಟ್ಟು ಬಂದು ನಿಂತಿದ್ಯಲ್ಲ, ನಾಚಿಕೆ ಹಾಕಿವ? ಓ, ಗ್ಯಾರಂಟಿ ತಿಲ್ವೇನೋ ನನ್ನ ಮಕ್ಕಳನ್ನ ಬರೋಳು ಇನ್ನೊಬ್ಳು ನೋಡ್ಕೊಂಡಳಿಲ್ವೋ ಅಂತ. ಏನಿಗೆ ಬಾಣ ಮುಡಿಯರಂಗಡಿ ನೀವು ಅವನು ಮಗಳುವೆ? ಥೂ, ನಿಮ್ಮ ಜನ್ಮಕ್ಕೆ ನಾಚಿಕೆ ಹಾಕಿಲ್ವಾ? ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗೋದಕ್ಕಿಲ್ಲ ಅಂದ್ಮೇಲೆ ನಮ್ಗೆ ಯಾಕೆ ನಾಚ್ಕೊಳವ? ನಾವ್ಯಾಕೆ ನಾಚ್ಕೋಬೇಕು? ಯಾಕೆ ನಾಚ್ಕೋಬೇಕು ಅಂತ ನಾಚಿಕೆ ಪಾಚಿಕೆ ಎಲ್ಲ ಊರಿಂದ ಆಸ್ಕೆ ಕಡೆ. ಯಾವ ನಾಚಿಕೂ ಇಲ್ಲ, ಮಾನ ಮರುವುದಿನೂ ಇಲ್ಲ. ಏನೀಗ ಏನಿಲ್ಲ ಏನೀಗ ಅಂತ. ಹ್ಞೂ, ಅದ್ನಾರು ಒಪ್ಕತಿಯಲ್ಲ ಬಿಡು, ಮಾನ ಮರುವದಿ ಏನೂ ಇಲ್ಲ ಅಂತ. ಬ್ಯಾಡ ನೋಡು, ಬ್ಯಾಡ ನೋಡು, ಹಿಂಗೆ ಇಳಿಸ್ತೀನಿ ಮರುವದಿ ಸರಿಯಾಗಿ. ಜಾಸ್ತಿ ಮಾತು ಕಿತ್ತಾಡಿದ್ರೆ ಹೆಂಗ್ ಇಳಿಸ್ತೀನಿ ಅಂತ ನಿನ್ಗೆ. ಓ ಏ ಸೈಡ್ ಬಿಡು. ಏ ನೀನೇ ಸರಿ ಅಲ್ಲ. ಏನು ಇವಳು ಬಂದ್ಬಿಟ್ಟು ಅಡ್ಡಾಕಬಿಟ್ರೆ ಎದ್ರಕೊಬಿಡ್ತೀನಿ. ಏನ್ ದೊಡ್ಡ ಹುಡಿ ಇವಳು, ಇವಳಿಗೆ ಎದ್ರಕೊಂಡು ನಡುತ್ತೀನಿ ನಾನು. ನಡ್ಗದಲ್ಲ ನಿನ್ಗೆ ಹೆಂಗ್ ಬಿಡ್ತೀನಿ ಅಂದ್ರೆ ನೋಡು, ಒಳ್ಳೆ ಮಾತಲ್ಲ ಹೇಳ್ತಾನೆ. ನಿನ್ನ ಮಗಳಿಗೆ ಹೇಳಿಯೋ ನಿನ್ನ ಅಳಿಮಂಗೆ ಹೇಳಿ ಅದ್ ನಂಗೆ ಗೊತ್ತಿಲ್ಲ. ಮುಚ್ಕೊಂಡು ಮೊದಲು ನಿನ್ನ ಮಗಳ ಹೆಸರಲ್ಲಿರೋ ಮನೆ ನನ್ನ ಮೈಕ್ಳ ಹೆಸರು ಬರ್ಸೋ ಸರಿ ಆಯ್ತು. ಇಲ್ಲ ನಿನ್ನ ಹುಟ್ಟಿನ ಹಾಸ್ಬಿಡ್ತೀನಿ. ಏನು ಏನ್ ರೌಡಿಜ ಮಾಡ್ತಿದ್ಯಾ ನೀನ್? ರೌಡಿಜ ಮಾಡ್ಬಿಟ್ರಿ ಯಾರು ಎದ್ರಕೊಂಡು ನಡ್ಗಾರಿದ್ದಾರು? ಒಳ್ಳೆ ಚೆನ್ನಾಗ್ ಆಡ್ತಾವಳೆ ಇವಳು, ಪರವಾಗಿಲ್ವಲ್ಲ? ಏನೇ ಏನ್ ಪರವಾಗಿಲ್ಲ ಅಂದಿಯೇ? ಏನ್ ಪರವಾಗಿಲ್ಲ ಅಂದಿಯೇ ಅಂತ ಇಳಿಸ್ರು ಮರುವದಿ ಹೆಂಗ್ ಇಳಿಸ್ತೀನಿ ಗೊತ್ತಿಲ್ಲ ನಿನಗೆ. ನೀನು ಎತ್ತಿಗೂ ನಿನ್ಗೂ ಬೆಂಕಿ ಕಣಿನ. ಜಾಸ್ತಿ ಮಾತ್ ಕಿತ್ತಾಡಿದ್ರೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ನಿಂತ್ಕಡೆ ಎಲ್ಲಿ ಹೋಯ್ತದಿ? ಎಲ್ಲಿ ಹೋಯ್ತದಿ? ಫೋನ್ ಮಾಡಿ ನಿನ್ ಮಗಳಿಗೆ. ಹ್ಞೂ, ಫೋನ್ ಬೇರೆ ಮಾಡ್ತೀನಿ. ಫೋನ ಮುಚ್ಕೊ ಹೋಣೆ, ಜಾಸ್ತಿ ಮಾತಾಡ. ಏನ್ ಇವಳು ಅಬ್ಳು, ಏನು ಏನ್ ರೌಡಿ ಇವಳು ಗುರ್ಸಟ್ಟಿ. ಮಾಡ್ನೆ ಫೋನ ಮಾಡ್ನೆ. ಅಯ್ಯೋ, ತಲೆ ಹಿಡ್ಕೊಬಿಟ್ಲಲ್ಲಪ್ಪ. ಬನ್ರಪ್ಪ ಬನ್ನಿ, ಯಾರೇ ಬನ್ನಿ. ಅಯ್ಯೋ ಬನ್ರಪ್ಪ, ನಿಮ್ ಕಾಲ್ ಕಟ್ಕೊತೀನಿ, ಬಿಡ್ಸ್ ಬನ್ನಿ ನಿಮ್ ದಮಯ್ಯ. ಅಯ್ಯೋ, ಕಾಡೊಳಗೆ ಬಂದಳಲ್ಲಪ್ಪ ನಿನ್ ಕೊಲೆ ಮಾಡಕ್ಕೆ.
ಅಯ್ಯೋ, ಇವ್ಳ್ ಕೈ ಕಾಲು ಸೇದೋಗಳು, ಕೈಗೆ ಕರಿನಾಗ್ರ ಕಚ್ಚ ಬುಡ ಮುಂಡೆ. ನಿನ್ನ ಬುಡ್ತೀನಿ ಅನ್ಕೊಂಡ್ಬಿಟ್ಟಿದ್ದೀನಿ. ಅವ ಹೆಣ್ಗೆ ಯಾಕೆ ನೀನು ಬಾವಿ ಬಿಡಂಗ್ ಮಾಡ್ದೆ ನೀನು ನನ್ನ ಮೊಮ್ಮಗಳಿಗೆ? ಅಯ್ಯೋ ಬಿಡು ತೊಡಗಲಿ ಬಿಡು, ನನ್ನ ತಲೆ ಹೋಯ್ತು ಕಣಪ್ಪ, ಕಿತ್ತಾಕ್ಬಿಡ್ತಾಳೆ ಕಿತ್ತಾಕ್ಬಿಡ್ತಾಳೆ. ಅಯ್ಯೋ ತಲೆ ಕಿತ್ತಾಕ್ಬಿಡ್ತಾಳೆ ಕಣಪ್ಪ. ತಲೆ ಕೀಳೋದಲ್ಲ, ಹೆಂಗ್ ಕೀಳ್ತೀನಿ ಗೊತ್ತಿಲ್ಲ ನೀನು, ಜಡೆ ಕಿತ್ಬಿಟ್ಟು ಕೈ ಕೊಟ್ಬಿಡ್ತೀನಿ ನಾನು. ಅಯ್ಯೋ ನೀನು ಹೇಳ್ದಂಗೆ ಕೇಳ್ತೀನಿ ಬಿಡು, ತೊಡಗಲಿ ಬಿಡು. ಅಯ್ಯೋ ಶಿವನೇ, ಕಾಡೊಳಗೆ ಬಂದಳಲ್ಲಪ್ಪ ನನ್ನ ವಾಡ ಸಾಯ್ಸಕ್ಕೆ. ಈ ಅನ್ಯಾಯ ತಡೆಯಕ್ಕೆ ಯಾರು ಇಲ್ವಾ? ಬರ್ತಾರೆ ಅಲ್ಲವ, ಬರ್ತಾರೆ ಎಲ್ಲ ಇವಳನ್ನ ಕಾಪಾಡಕ್ಕೆ. ನನಗೆ ಬರ್ತೀನಿ, ನನಗೆ ಬರ್ತೀಯ? ಬುಡ್ನೆ ಬುಡ್ನೆ, ನನ್ನ ಜಡೆ ಬುಡ್ನೆ ನೀನು. ನೀನ್ ಬುಡ್ನೆ, ನನ್ ಮೂಗ್ ಬುಡ್ನೆ ನೀನು, ನನ್ ಮೂಗ್ ಬಿಡು ನಿನ್ನ ನಿನ್ ಮೊಕ್ ಬೆಂಕಿ ಅಕ್ಕ. ನನಗೆ ಬರ್ತೀನಿ, ನನಗೆ ಬರ್ತೀನಿ. ಎಷ್ಟು ದಮ್ಮು ನಿನ್ಗೆ, ಎಷ್ಟು ದಮ್ಮು ಅಂತ. ಅವೆಣ್ಣು ಕುಟ ಅವೆಣ್ಣಿಗೆ ಮಕ್ಳು ಕಂಡ್ರೆ ಹಾಕೋಕಿಲ್ಲ ಈ ಗುಸಟ್ಟಿಗೆ. ಗೊತ್ತಿತ್ತಿಲ್ಲ ನೋಡಿ, ಗೊತ್ತಿತ್ತಿಲ್ವಾ? ತಕೋ ತಕೋ, ನಿನ್ನ ಬುಡಕಿಲ್ಲ ಇವತ್ತು. ತಕೋ ತಕೋ ತಕೋ. ಅಯ್ಯಪ್ಪ ಅಯ್ಯೋ ಬಿಡವ ಕಳಕ ಕಳಕ ಬುಡಕ ಬಿಡು, ನಿಂದ ಅಮ್ಮಯ್ಯ ಬುಡಕ. ಅಯ್ಯೋ ನಾನು ಹೇಳ್ತೀನಿ ಬಿಡು, ನಾನು ಹೇಳ್ಬಿಟ್ಟು ಹೆಂಗಾರು ಮಾಡಿ ನಾನು ಕುಟ್ಲೆ ಮಾತಾಡ್ತಿಲ್ಲ. ನಾನು ಏನು ಹೇಳೋಣ, ನನ್ನ ಮಗಳು ನಾನು ಕುಟ್ಲೆ ಮಾತಾಡ್ತಿಲ್ಲ. ಎಲ್ಲ ಸರಿ ಆದ್ಮೇಲೆ ನಿನ್ನ ನಿನ್ನ ಮಕ್ಳ ಹೆಸರಿಗೆ ಬರಸ್ತೀನಿ ನಾನು. ಈಗ ನಾನು ಬಿಟ್ಬಿಡು ಕಾಳಕ, ಬಿಟ್ಬಿಡು. ಬಿಡೋದಲ್ಲ, ನಿನ್ನ ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ. ನಿನ್ ಬುಟ್ಟನ್ನೇ ಬುಟ್ಟನ ನಿನ್ನ ಇವತ್ತು ನಿನ್ ಕೊಲೆ ಮಾಡ್ಬಿಟ್ಟೆ ನಾನು ಹೋಗೋದು. ನೀನ್ ಕಾಲ್ ಕಟ್ಕೊತೀನಿ ಬಿಡುಕ, ಬಿಡು ನಿಂದ ಅಮ್ಮಯ್ಯ ಬಿಡು. ಅಯ್ಯೋ ದೇವ್ರೇ, ಯಾಕಾರು ಬಂದವ ಅಲ್ತಕ್ಕೆ ಇವತ್ತು? ಎಲ್ಗಂತ ತ್ಯಾವ್ಕ ತ್ಯಾವ್ಕ ಹೋಯ್ತಿದ್ದೀನಿ, ಬಣೇರಿ ಬಣೆ. ಯವ್ವ ಯವ್ವ, ಎದಳಕ್ಕೂ ಆಯ್ತಲ್ವಲ್ಲಪ್ಪ. ತ್ಯಾವ್ಕಂತ ತ್ಯಾವ್ಕೊಂಡ್ ಬಿರು ಓಡ್ಬಿಡ್ಬೇಕು, ಇಲ್ಲಾಂದ್ರೆ ಬಿಡ್ತಾಳೆ, ನನ್ನ ಸಾಯಿಸ್ಬಿಡ್ತಾಳೆ ಇವತ್ತು. ಅಯ್ಯೋ ಇದು ಬೇರೆ ಎದಳಕಾಕೆ ಬಾಣೆ. ಎಲ್ನೇ ಹೋಯ್ತಿದಿ? ತ್ಯಾವ್ಕ ತ್ಯಾವ್ಕ ಹೋಯ್ತಿದ್ದೀನಿ, ತ್ಯಾವ್ಕ ತ್ಯಾವ್ಕ ಹೋಯ್ತಿದ್ದೀನಿ. ನೀನು ಎಲ್ಲರೂ ಬಿಡಕ್ಲಿ ಇವತ್ತು. ನಿನ್ ತಿಥಿ ಮಾಡ, ನಿನ್ನ ಅಪ್ಪ ಮಾಡ. ನಾನು ಹೇಳಲಿಲ್ವಾ? ನಾನು ಹೇಳಿವ, ಬಿಡು ಬಿಡು ನಿಂದ ಅಮ್ಮಯ್ಯ. ನಾನು I class ನಾನು ಬರ್ಸೋ ಜವಾಬ್ದಾರಿ ನಂದು. ಬರ್ಸ್ನಿಲ್ಲ ನೀನ್ ಬಿಟ್ಟನ, ನಿನ್ ಕತೆ ಗೋವಿಂದ ಮಾಡ್ಬಿಡ್ತೀನಿ. ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ ನಿನ್ನ. ಅಪ್ಪ ಅಯ್ಯವ್ವ, ಎದ್ದು ಓಡ್ಬೇಕೀಗ. ತ್ಯಾವ್ಕ ತ್ಯಾವ್ಕ ಹೋಯ್ತಿದ್ಯಾ? ತ್ಯಾವ್ಕ ತ್ಯಾವ್ಕೊಂಡು. ಅಯ್ಯೋ ಶಿವನೇ ಹೋಗತ್ತಾಗೆ, ನನಗೆ ಎದಳಕಾಯ್ತಲ್ವಲ್ಲಪ್ಪ. ಕ್ವಾಪಕ್ಕೆ ಅವಳು ಕಿಡಿಕೊಂಡು ಕೆಳಗೆ ಬಿದ್ಬಿಟ್ಟೆ. ನನಗೆ ನಡ ಮುರ್ದೋದಂಗೆ ಆಯ್ತು ಕಣ್ ಹೋಗತ್ತಾಗೆ. ಅಯ್ಯೋ ಶಿವನೇ ಭಗವಂತ. ಏಯ್ ಬಡಲಿ ಎತ್ತು, ನೇ ನೇ ಯಾವಳ್ಳಿಲ್ಲ ತೋರವ. ಬಡಲಿ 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 ಹೊಸಿ ಮ್ಯಾಕೆತ್ತು. ಅಯ್ಯೋ ಬಾರ ತೊಡಗಲಿ ಬಲಿ, ಯಾಕೋ ನಡ ಮುರ್ದೋಯ್ತು ಹೋಗತ್ತಾಗೆ. ಈ ತೊಡಗಲಿ ಒಡೆಯಕ್ ಹೋಗಿ. ಬಡಲಿ ಬಡಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.